ನಮಸ್ಕಾರ ವೀಕ್ಷಕರೇ ನ್ಯೂಸ್ಗೆ ಸ್ವಾಗತ ಇದು ಸುದ್ದಿಗಳ ಡಬ್ಬಿ ಹತ್ತು ಹದಿನೈದು ದಿನಗಳಲ್ಲಿ ಕರ್ನಾಟಕಕ್ಕೆ ಅಗತ್ಯವಿರುವ ಒಂದು ಪಾಯಿಂಟ್ ಮೂರು ಐದು ಲಕ್ಷ ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರವನ್ನು ಪೂರೈಸುವುದಾಗಿ ಕೇಂದ್ರ ರಾಸಾಯನಿಕ ಮತ್ತು ರಸಗೊಬ್ಬರ ಸಚಿವ ಜೆಪಿ ನಡ್ಡಾ ತಿಳಿಸಿದ್ದಾರೆಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ತಿಳಿಸಿದರು ಅವರು ನವದೆಹಲಿಯಲ್ಲಿ ರಾಜ್ಯದ ಬಿಜೆಪಿ ಸಂಸದರ ಜೊತೆ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು ಫರ್ಟಿಲೈಸರ್ಸ್ ಅಂಡ್ ಕೆಮಿಕಲ್ಸ್ ಮಂತ್ರಿಗಳಾದಂತ ನಡ್ಡಾಜಿ ಅವರು ಭೇಟಿ ಎಲ್ಲ ಒಂದು ಡೆಲಿಗೇಷನ್ ನಲ್ಲಿ ಕರ್ನಾಟಕ ಸಮಸ್ಯೆಯನ್ನ ನೀವು ಬಗೆಹರಿಸಬೇಕು ಅಂತ ಅವರು ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಅಧಿಕಾರಿಗಳ ಕೂಡ ಚರ್ಚೆ ಮಾಡಿ ಕೊನೆಗೆ ಅಧಿಕಾರಿಗಳನ್ನ ಕಳಿಸಿ ನಮ್ಮ ಹತ್ರ ಚರ್ಚೆ ಮಾಡಿಸಿ ಇವತ್ತು ಅದರ ಫಲಶೃತಿ ಮತ್ತು ನಮ್ಮೆಲ್ಲರ ಎಂ ಪಿಗಳ ಒತ್ತಾಸ ಇದೆ ಒನ್ ಪಾಯಿಂಟ್ ತ್ರೀ ಫೈವ್ ಮೆಟ್ರಿಕ್ ಟನ್ ಏನಿದೆ ಅದನ್ನ ಕಳಿಸೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತೀವಿ ನೂರ ಕಂಪನಿಗಳಿಗೆ ನಾವು ಸೂಚನೆಯನ್ನ ಕೊಡ್ತೀವಿ ಒಂದು ಪೌರಮಂಡಲ ಇನ್ನೊಂದು ಸ್ಪಿಪ್ಪು ಮಡ್ರಾಸ್ ಪಟ್ಟಿಲೇ ಇವಾಗೆಲ್ಲ ಕೊಡ್ತೀವಿ ಟ್ರಾನ್ಸ್ಪೋರ್ಟೇಶನ್ ಸಮಯ ಬರ್ಗಾಗ್ತದೆ ಅದು ಹತ್ತು ದಿವಸದಿಂದ ಹದಿನೈದು ದಿವಸ ಟೋಟಲ್ ಒನ್ ಪಾಯಿಂಟ್ ಫ್ರೀ ಫೈವ್ ಮೆಟ್ರಿಕ್ ಟನ್ ಮಾಡ್ತೀವಿ ಸೊ ಈ ಪ್ರಶ್ನೆ ಏನು ಇವತ್ತು ಸಿಕ್ಸ್ಟೀನ್ ತೌಸಂಡ್ ಮೆಟ್ರಿಕ್ ಟನ್ ಈಗಾಗಲೇ ಇದೆ ಹೋಗ್ತಾ ಇದೆ ಹಂಗೆ ಡೈಲಿ ಹೋಗ್ಬೇಕು ಸಿಕ್ಸ್ಟಿ ಟನ್ನು ಟ್ವೆಂಟಿ ತೌಸಂಡ್ ಟನ್ನು ಹಿಂಗೆ ಒಂದ್ ಎಂಟು ದಿವಸದಲ್ಲಿ ಎಲ್ಲವನ್ನೂ ಕೂಡ ಸಪ್ಲೈ ಮಾಡ್ತಾರೆ ಇಲ್ಲಿ ಪ್ರಶ್ನೆ ಏನು ನಿಮ್ಮ ಹತ್ರ ಇರುವಂತ ಒನ್ ಫಾರ್ಟಿ ತ್ರೀ ಫೈವ್ ಇನ್ ಇನ್ ದ ಮೇನ್ ಟೈಮ್ ಈ ಮಧ್ಯೆ ನೀವು ಸರಿಯಾಗಿ ಎಲ್ಲಿ ಡಿಮಾಂಡ್ ಇದೆ ಯಾವ ಜಿಲ್ಲೆಯಲ್ಲಿದೆ ಯಾವ ರೈತರಿಗಿದೆ ಯಾವ ತಾಲೂಕಲ್ಲಿದೆ ಯಾವ ಹಳ್ಳಿಯಲ್ಲಿ ಹಳ್ಳಿ ಮಟ್ಟದಲ್ಲೂ ಕೂಡ ನಿಮ್ಮ ಮ್ಯಾನೇಜ್ ಮಾಡಿ ರೈತರಿಗೆ ವಿತರಣೆಯನ್ನ ಮಾಡಬೇಕು ತಾಲೂಕಾ ಕೇಂದ್ರ ಇತರ ಕೇಂದ್ರಗಳಲ್ಲಿ ರೈತರು ಬರ್ದಾಗೆ ನೋಡ್ಕೋಬೇಕು ನೀವು ಯಾವುದೇ ರೀತಿಯ ಅಲ್ಲಿ ಲೈನ್ ಇಲ್ಲದೆ ಕ್ಯೂ ಇಲ್ಲದೆ ಅವ್ರಿಗೆ ಸಪ್ಲೈ ಆಗುವಂತ ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಮಾಡಬೇಕು ಎಲ್ಲೆಲ್ಲಿ ಬ್ಲಾಕ್ ಮಾರ್ಕೆಟ್ ಮಾಡ್ತಾ ಇದ್ದಾರೆ ಅವ್ರು ದಾಳಿ ಮಾಡಬೇಕು ಅವ್ರ ಕೇಸ್ ಹಾಕಬೇಕು ದಾಸ್ತಾನನ್ನ ಅನ್ನ ಹುಷಾರ ರೈತರಿಗೆ ಹಂಚಬೇಕು ಮತ್ತು ಕಾನೂನಾತ್ಮಕವಾದಂತಹ ಕ್ರಮವನ್ನ ಡಿ ಲೈಸೆನ್ಸಿಂಗ್ ಎಲ್ಲ ಈ ಮಧ್ಯೆ ಏನು ಈ ನಮ್ಮ ಕೇಂದ್ರ ಸರ್ಕಾರ ಬಿಡುಗಡೆ ಆಗುತ್ತೆ ಅದು ಸರಿಯಾದ ಜಂತೆಗೆ ಪ್ರಾಥಮಿಕ ಪ್ರಯಾರಿಟಿ ಮೇಲೆ ಎಲ್ಲಿ ಡಿಮಾಂಡ್ ಇದೆ ಆ ಪ್ರಯಾರಿಟಿ ಮೇಲೆ ಆ ವ್ಯಾಧನ್ಗಳನ್ನ ನೀವು ಪ್ಲಾನ್ ಮಾಡಿ ಅದು ತರಿಸ್ಕೊಂಡು ಅದರ ವಿತರಣೆಯನ್ನ ನೀವು ಇದು ಮಾಡಿದ್ರೆ ಬಹುತೇಕ ಸಮಸ್ಯೆ ಬರೆಯುತ್ತೆ ಸೆಪ್ಟೆಂಬರ್ ಎಂಡ್ ಸಂಪೂರ್ಣವಾಗಿ ಈ ಸಂದರ್ಭದಲ್ಲಿ ಸಂಸದರಾದ ಗೋವಿಂದ ಕಾರಜೋಳ ಕೋಟಾ ಶ್ರೀನಿವಾಸ ಪೂಜಾರಿ ಡಾ ಸಿಎನ್ ಮಂಜುನಾಥ್ ಪಿಸಿ ಗದ್ದಿಗೌಡರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ರಾಜ್ಯಸಭಾ ಸದಸ್ಯರಾದ ಈರಣ್ಣ ಕರಡಿ ಹಾಜರಿದ್ದರು